ಹಾಯ್ ಫ್ರೆಂಡ್ಸ್, ನಿನ್ನೆ ನಾನು ವಿಡಿಯೋದಲ್ಲಿ ನಿಮ್ಮ ಒಂದು BMTC HK ಅವರ ಒಂದು 1:5ರ ಅರ್ಹತಾ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ನೀವು ಚೆಕ್ ಮಾಡಿಕೊಳ್ಳಿ ಅಂತ ತಿಳಿಸಿಕೊಟ್ಟಿದ್ದೆ. ಇವತ್ತು ನಾನು ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಯಾವ ರೀತಿ ಅವರು ಕ್ಯಾಲ್ಕುಲೇಷನ್ ಮಾಡಿದ್ದಾರೆ ಗೊತ್ತಾಗ್ತಾ ಇಲ್ಲ, ವಿಡಿಯೋ ಮಾಡಿ ತಿಳಿಸಿ ಅಂತ. ನೋಡಿ, ಅದರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ತುಂಬ ಜನರಿಗೆ ಯಾವ ರೀತಿ ಒಂದು ಕ್ಯಾಲ್ಕುಲೇಟ್ ಮಾಡಿದ್ದಾರೆ, ಪರ್ಸಂಟೇಜ್ ಹಾಕಿದ್ದಾರೆ ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಈಗ ನಾನು ಟಾಪ್ ಸ್ಕೋರ್ ಮಾಡಿದ ನೋಡಿ, 80.73, ಇದು ಇವರದು ಟಾಪ್ ಸ್ಕೋರ್ ಆಗಿದೆ. ಇವರು ನೋಡಿ, PUCನಲ್ಲಿ ಇವರ ಪರ್ಸಂಟೇಜ್ 92.67 ಆಗಿದೆ. 92.67ನಲ್ಲಿ ಅವರು 25% ಅವರು ಕನ್ಸಿಡರ್ ಮಾಡುತ್ತಾರೆ. ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್ ನಾನು ಕ್ಯಾಲ್ಕುಲೇಟರ್ನಲ್ಲಿ ನಿಮಗೆ ತೋರಿಸುತ್ತೇನೆ. ನೀವು ಕೂಡ ನಿಮ್ಮ ಒಂದು ಪರ್ಸಂಟೇಜನ್ನು ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಅವರದು PUCನಲ್ಲಿ 92.67 ಆಗಿದೆ. ಅದರಲ್ಲಿ ನಿಮಗೆ 25% ನೀವು ಅಲ್ಲಿ ತಗೊಳ್ಳಬೇಕು. ನೋಡಿ ಎಷ್ಟು ಬರುತ್ತದೆ, 23.1675 ಅವರಿಗೆ PUCನಲ್ಲಿ ಸಿಕ್ಕಿದೆ, ಕನ್ಸಿಡರ್ ಮಾಡುತ್ತಾರೆ. ಈಗ ಅವರ ಒಂದು ಟಾಪ್ ಸ್ಕೋರ್ ಅಂದರೆ ಅವರು CETನಲ್ಲಿ ಅವರ 153.50 ಆಗಿತ್ತು ಅವರ ಸ್ಕೋರ್. ನೋಡಿ, 153.50 into 75 divided by 200. ಇಲ್ಲಿ ಇವರಿಗೆ 57.5625 ಆಗಿದೆ. ಈಗ ನೋಡಿ, 57.5625 25. ಈಗ ಇದನ್ನು ನಾವು ಪ್ಲಸ್ ಮಾಡುವ, ಪ್ಲಸ್ ಅವರು PUCನಲ್ಲಿ ಅವರಿಗೆ 23.1675. ನೋಡಿ, 80.73. ನೋಡಿ, ಅವರ ಒಂದು PDF ತೋರಿಸ್ತೇನೆ. ನೋಡಿ, ಅವರ ಟಾಪ್ ಸ್ಕೋರ್ 80.73. ನೋಡಿ, ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ನಿಮಗೆ ಗೊತ್ತಿದೆ ನಿಮ್ಮ ಒಂದು PUCನಲ್ಲಿ ಎಷ್ಟು ಮಾರ್ಕ್ಸ್ ಪಡೆದಿದ್ದಾರೆ, ಇಲ್ಲಿ ಆಲ್ರೆಡಿ ನೀಡಿದ್ದಾರೆ. ಇಂಟು ನೀವು 25% ಮಾಡಿ ಅದಕ್ಕೆ ಬಂದ ಶೇಕಡ ನೀವು CETನಲ್ಲಿ ಏನು ಪಡೆದಿದ್ದೀರಿ ಅಲ್ಲ, ಅದು 75%ಗೆ ನೀವು ಕನ್ವರ್ಟ್ ಮಾಡಿದಾಗ ನಿಮಗೆ ಇಲ್ಲಿ ನಿಮ್ಮ ಒಂದು ಸ್ಕೋರ್ ಕಾಣಿಸುತ್ತದೆ. ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳಬೇಕು. ನೋಡಿ, ಏನಾದರೂ ಡೌಟ್ ಇದ್ದರೆ ಇದರ ಬಗ್ಗೂ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿದರು, ಈ ಕಂಡಕ್ಟರ್ ಡ್ರೈವರ್ ಹೈ ಸ್ಕೋರ್ ಆಗಲ್ಲ, ಲೋ ಸ್ಕೋರ್ ಆಗುತ್ತೆ, ಈ ಒಂದು ಕಂಡಕ್ಟರ್ ಹುದ್ದೆಗೆ ಯಾರೂ ಕೂಡ ಹೋಗಲ್ಲ ಅಂತ. ನೋಡಿ ಫ್ರೆಂಡ್ಸ್, ನೀವೇ ನೋಡಬಹುದು, PUCನಲ್ಲಿ 92, ಒಬ್ಬರು 94.67 ಕೂಡ PUCನಲ್ಲಿ ಮಾಡಿದ್ದಾರೆ. ಅಬೋವ್ 91 ಆದವರೇ ತುಂಬ ಜನರು ಈ ಒಂದು ಕಂಡಕ್ಟರ್ ಹುದ್ದೆಗೆ ಅಪ್ಲೈ ಮಾಡಿದ್ದಾರೆ. ನೀವೇ ತಿಳಿದುಕೊಳ್ಳಬಹುದು, ಅಬೋವ್ 91 ಆದವರು ಕೂಡ ಈ ಒಂದು ಕಂಡಕ್ಟರ್ ಹುದ್ದೆಗೆ ಅಪ್ಲೈ ಮಾಡಿದ್ದಾರೆ ಅಂದರೆ ಬೇರೆಯವರು ಅಪ್ಲೈ ಮಾಡುವುದು ಏನೂ ದೊಡ್ಡ ವಿಷಯ ಅಲ್ಲ, ಕಡಿಮೆ ಸ್ಕೋರ್ ಮಾಡಿದವರು. ಯಾಕಂದರೆ ಕಂಡಕ್ಟರ್ ಜಾಬು ಯಾರೂ ಹೋಗಲ್ಲ ಅಂತ ನೀವು ತಿಳಿದುಕೊಳ್ಳುವುದು ತುಂಬ ಕಷ್ಟ, ತುಂಬ ತಪ್ಪು. ಯಾಕಂದರೆ ಈಗ ಗೌರ್ಮೆಂಟ್ ಜಾಬ್ ಸಿಗುವುದು ತುಂಬ ಕಷ್ಟ. ಆದ ಕಾರಣ ಎಲ್ಲರೂ ಕೂಡ ಯಾವುದೇ ಜಾಬ್ ಆಗಲಿ ಅಂತ ಅವರು ಅಪ್ಲೈ ಮಾಡುತ್ತಾರೆ. ಸೆಲೆಕ್ಷನ್ ಆದರೆ ಆಗಲಿ ಅಂತ ಅವರು ತುಂಬ ಜನರು ನೋಡಿ, 80 ಅಬೋವ್ ಮಾಡಿದವರು ಕೂಡ ತುಂಬ ಜನರು ಹಾಕಿದ್ದಾರೆ. 90 ಅಬೋವ್ ಮಾಡಿದವರು ಕೂಡ ತುಂಬ ಜನರು ಈ ಒಂದು ಕಂಡಕ್ಟರ್ ಹುದ್ದೆಗೆ ಅಪ್ಲೈ ಮಾಡಿದ್ದಾರೆ. ಸೊ ಈಗ NHK ಅವರ ಸೆಪ್ಟೆಂಬರ್ 1ನೇ ತಾರೀಕಿಗೆ ಪರೀಕ್ಷೆ ಪ್ರಾರಂಭವಾಗಲಿದೆ. ನೀವು ಚೆನ್ನಾಗಿ ಓದಿಕೊಳ್ಳಿ. ನಿಮಗೆ ಈ ಒಂದು NHK ಅವರ ಸ್ಕೋರ್ ಎಷ್ಟಾಗಿದೆ, ಎಷ್ಟು ಹೈ ಸ್ಕೋರ್ ಆದವರು ಕೂಡ ಈ ಒಂದು ಪರೀಕ್ಷೆ ಬರೆಯುತ್ತಾರೆ ಅಂತ ನಿಮಗೂ ಕೂಡ ಒಂದು ಐಡಿಯಾ ಈಗ ಸಿಕ್ಕಿದೆ. ಸೊ ನೀವು ಚೆನ್ನಾಗಿ ಈ ಒಂದು CETನಲ್ಲಿ ಹೈ ಸ್ಕೋರ್ ಮಾಡಿ. ಯಾಕಂದರೆ ತುಂಬ ಜನರು ಅಪ್ಲಿಕೇಶನ್ ಹಾಕಿದ್ದಾರೆ, 23,000 ಪ್ಲಸ್ ಜನರು, 2126, 256 ಹುದ್ದೆಗೆ. ಸೊ ಏನಾದರೂ ಡೌಟ್ ಇದ್ದರೆ ಇದರ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಈಗ ಇವರ
HK ಅವರಿಗೆ ಮುಂದಿನ ಒಂದು ತಿಂಗಳಿನಲ್ಲಿ ಅವರು
ದಾಖಲೆ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಫಿಸಿಕಲ್ ಇದೆ. ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಒಂದು ಡಾಕ್ಯುಮೆಂಟ್ ನೀವು ತೆಗೆದುಕೊಂಡು ಹೋಗಬೇಕು ಮತ್ತು ಯಾವ ಥರ ನಿಮ್ಮ ಒಂದು ಫಿಸಿಕಲ್ ಇರುತ್ತದೆ ಅಂತ ವಿಡಿಯೋ ಮಾಡಿ ತಿಳಿಸುತ್ತೇನೆ.